ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಎಂಟನೇ ತರಗತಿಯ ಅಧ್ಯಾಯ ಮೂರು, ಚತುರ್ಭುಜಗಳ ಪರಿಚಯ. ಈ ಒಂದು ಚತುರ್ಭುಜಗಳ ಪರಿಚಯ, ಈ ಒಂದು ಪಾಠದ ಪ್ರಶ್ನೆ ಲೆಕ್ಕಗಳು ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಚತುರ್ಭುಜಗಳ ಪರಿಚಯ ನೋಡೋಣ ಬನ್ನಿ. ಮೊದಲನೇದಾಗಿ ಚತುರ್ಭುಜ ವಾಕ್ಯ ನೋಡೋಣ ಬನ್ನಿ. ಒಂದೇ ಸಮತಲದ ಮೇಲಿರುವ ಏಕ ಏಕರೇಖಾಗತವಲ್ಲದ ನಮ್ಮ ಶೃಂಗ ಬಿಂದುಗಳನ್ನು ರೇಖಾಖಂಡಗಳಿಂದ ಸೇರಿಸಿದಾಗ ಉಂಟಾಗುವ ಆವೃತ ಆಕೃತಿಯನ್ನು ಚತುರ್ಭುಜ ಎನ್ನುತ್ತೇವೆ. ಚತುರ್ಭುಜಕ್ಕೆ ನಾಲ್ಕು ಶೃಂಗಗಳು, ನಾಲ್ಕು ಬಿಂದುಗಳು ಮತ್ತು ನಾಲ್ಕು ಕೋನಗಳು ಇರುತ್ತವೆ. ಯಾವುದೇ ಚತುರ್ಭುಜಕ್ಕೆ ಗರಿಷ್ಠ ಎರಡು ಕರ್ಣಗಳನ್ನು ಎಳೆಯಬಹುದು. ನೋಡಿದ್ರಲ್ಲ, ಶೃಂಗಗಳು, ಬಾಹುಗಳು, ಕರ್ಣಗಳು, ಆಮೇಲೆ ಕೋನಗಳ ಮೊತ್ತ. ಇಲ್ಲಿವರೆಗೆ ಮಾಡಿರುವಂಥ ಒಂದು ಇದು ಇದು ವಿಡಿಯೋ ಇದಾಗಿದೆ. ಈ ಕಡೆ ನೋಡ್ಬೋದು. ಇನ್ನು ಇನ್ನು ಬಹುವಕ್ರ ಮತ್ತು ಅಂತರ್ವಕ್ರ ಬಹುಭುಜಗಳು ಅನ್ನೋ ಚಿತ್ರಗಳನ್ನು ಬಿಡಿಸಿ ತೆಗೆದಿದ್ವಿ. ಇನ್ನು ನಿಯಮಿತ ಮತ್ತು ಅನಿಯಮಿತ ಬಹು ಬಹುಭುಜಗಳನ್ನು ಕೂಡ ಇಲ್ಲಿ ಚಿತ್ರದ ಮೂಲಕ ತೋರಿಸಲಾಗ್ತಿದೆ. ಇವು ಬಹುವಕ್ರ ಚತು ಬಹುಭುಜ ಬಹುಭುಜಗಳು, ಇವು ಅಂತರ್ವಕ್ರ ಬಹುಭುಜಗಳು. ಇನ್ನು ನೆಕ್ಸ್ಟ್ ಒಂದು ನಿಯಮಿತ ಬಹುಭುಜ ಎಂದರೇನು? ಈ ಕೆಳಗಿನ ಬಿಂದುಗಳನ್ನು ಹೊಂದಿರುವ ಎಲ್ಲ ಬನ್ ಬಿನ್ ಬಾಹುಗಳು ಮತ್ತು ಎಲ್ಲ ಕೋನಗಳು ಸಮನಾಗಿರುವ ಬಹುಭುಜವನ್ನು ನಿಯಮಿತ ಬಹುಭುಜ ಎನ್ನುವರು. ಇನ್ನು ನೆಕ್ಸ್ಟ್ ನೋಡ್ಬೋದು, ಈ ಕೆಳಗಿನ ತಿಳಿಸಿರುವ ಸಂಖ್ಯೆಯ ಬಾಹುಗಳನ್ನು ಹೊಂದಿರುವ ನಿಯಮಿತ ಬಹುಭುಜಗಳಲ್ಲಿ ಪ್ರತಿ ಹೊರಕೋನದ ಅಳತೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಒಂಬತ್ತು ಬಾಹುಗಳು, ಹದಿನೈದು ಬಾಹುಗಳನ್ನು ಒಂದೆರಡು ಲೆಕ್ಕಗಳನ್ನು ಕೊಟ್ಟಿದ್ದೀವಿ. ಮಾಡಿ ಒಂಬತ್ತು ಬಾಹುಗಳು ಎನ್ ಈಕ್ವಲ್ ಟು ನೈನ್ ಅಂತ ಪ್ರತಿ ಹೊರಕೋನ ಮುನ್ನೂರ ಅರವತ್ತು ಡಿಗ್ರಿ ಇರುತ್ತೆ. ಡಿವೈಡೆಡ್ ಬೈ ಎನ್, ಎನ್ ಅನ್ನೋದನ್ನು ಅದನ್ನು ತೊಗೋಬೇಕು, ಸಂಖ್ಯೆ ಇದ್ದಿರ್ತಲ್ಲ. ಹಾಗೆ ಒಂದು ನಿಯಮಿತ ಬಹುಭುಜ ಪ್ರತಿ ಹೊರಕೋನ ಅಳತೆ, ಅಲ್ಲಿ ಕೂಡ ಅದೇ ಸೇಮ್ ಲೆಕ್ಕಗಳನ್ನು ಇದ್ವಿ. ಇನ್ನು ಕೊನೆಯದಾಗಿ ಇಲ್ಲಿ ನೋಡ್ಬೋದು ನೀವು ಸಾರಾಂಶ. ಇಲ್ಲಿ ಚತುರ್ಭುಜ, ಇಲ್ಲಿ ಅದರ ಲಕ್ಷಣಗಳು. ಇಲ್ಲಿ ಪ್ರತಿಯೊಂದು ಚತುರ್ಭುಜನ ಸಮತಲದ ಚತುರ್ಭುಜ, ವಜ್ರಾಕೃತಿ, ಆಯತ, ಹಿಂಗೆ ಇಲ್ಲಿ ಇಷ್ಟು ನಾಲ್ಕು ಚೌಕ ನಾಲ್ಕನ್ನು ಕೊಟ್ಟಿದ್ದು ಅದಕ್ಕೆ ಆ ಲಕ್ಷಣಗಳನ್ನು ನಾವು ಇಲ್ಲಿ ಬರೆದಿದ್ದೀವಿ. ಈ ಕಡೆ ನೋಡುವುದಾದರೆ ಅಭ್ಯಾಸ ಮೂರು ಪಾಯಿಂಟ್ ಒಂದು, ಆಮೇಲೆ ಮೂರು ಪಾಯಿಂಟ್ ಎರಡು, ಅಭ್ಯಾಸ ಮೂರು ಪಾಯಿಂಟ್ ಎರಡು ಕೂಡ ಇಲ್ಲಿ ನೀಟಾಗಿ ಬಿಡಿಸಿದ್ದೀವಿ. ಒಂದು ನಿಯಮಿತ ಬಹುಭುಜ ಭುಜದ ಪ್ರತಿ ಒಳಕೋನ ಅಳತೆ ನೂರ ನಲವತ್ತು ಡಿಗ್ರಿ ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂದಿದ್ದಾರೆ. ಇಲ್ಲಿ ನೋಡಿದ್ದೀವಿ, ನಾವು ಲೆಕ್ಕ ಕೂಡ ಮಾಡಿದ್ದೀವಿ. ಇನ್ನು ನೆಕ್ಸ್ಟ್ ಅಭ್ಯಾಸ ತ್ರೀ ಪಾಯಿಂಟ್ ತ್ರೀ. ಇಲ್ಲಿ ಅಭ್ಯಾಸ ತ್ರೀ ಪಾಯಿಂಟ್ ತ್ರೀ ತ್ರೀವರೆಗೂ ಲೆಕ್ಕಗಳಿದ್ದಾವೆ. ಒಂದು ಬಹುಭುಜಾಕೃತಿ ಒಂದು ಪಾಠದ ಎಲ್ಲ ಪ್ರಶ್ ಪ್ರಶ್ನೆ ಲೆಕ್ಕಗಳನ್ನು ಇಲ್ಲಿ ನಾವು ಬಿಡಿಸಿದ್ದೀವಿ. ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.